ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನಾರು ಹನ್ನೊಂದು ಎರಡು ಸಾವಿರದ ಆರು. ತಂದೆ ತಿಳಿಸುತ್ತಾರೆ, ತಮ್ಮ ಸ್ವಮಾನದ ಸ್ಥಿತಿಯಲ್ಲಿ ಅಥವಾ ನಶೆಯಲ್ಲಿ ಇರಿ ಮತ್ತು ಸಮಯದ ಮಹತ್ವವನ್ನು ತಿಳಿದು ಎವರಡಿ ಆಗಿರಿ. ಇಂದು ಬಾಪ್ದಾದ ತನ್ನ ನಾಲ್ಕು ಕಡೆಯ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿರುವ ಸ್ವಮಾನದ ಆಸನದಲ್ಲಿ ಸ್ಥಿತರಾಗಿರುವ ಮಕ್ಕಳನ್ನು ನೋಡುತ್ತಿದ್ದಾರೆ. ಆಸನದಲ್ಲಿ ಸ್ಥಿತರ ಅಂತೂ ಎಲ್ಲ ಮಕ್ಕಳು ಇದ್ದೀರಾ, ಆದರೆ ಕೆಲವು ಮಕ್ಕಳು ಏಕಾಗ್ರ ಸ್ಥಿತಿಯಲ್ಲಿ ಸೆಟ್ ಆಗಿದ್ದಾರೆ, ಇನ್ನು ಕೆಲವು ಮಕ್ಕಳು ಸಂಕಲ್ಪದಲ್ಲಿ ಸ್ವಲ್ಪ ಸ್ವಲ್ಪ ಅಪ್ಸೆಟ್ ಇದ್ದಾರೆ. ಬಾಪ್ದಾದ ವರ್ತಮಾನ ಸಮಯದ ಪ್ರಮಾಣವಾಗಿ ಪ್ರತಿಯೊಬ್ಬ ಮಗುವನ್ನು ಏಕಾಗ್ರತೆಯ ರೂಪದಲ್ಲಿ ಸ್ವಮಾನಧಾರಿ ಸ್ವರೂಪದಲ್ಲಿ ಸದಾ ನೋಡಲು ಬಯಸುತ್ತಾರೆ. ಎಲ್ಲ ಮಕ್ಕಳು ಸಹ ಏಕಾಗ್ರತೆಯ ಸ್ಥಿತಿಯಲ್ಲಿ ಸ್ಥಿತರಾಗಲು ಬಯಸುತ್ತೀರಾ. ತಮ್ಮ ಭಿನ್ನ ಭಿನ್ನ ಪ್ರಕಾರದ ಸ್ವಮಾನವನ್ನು ತಿಳಿದುಕೊಂಡಿದ್ದೀರಾ, ಯೋಚನೆಯೂ ಮಾಡುತ್ತೀರಾ. ಆದರೆ ಏಕಾಗ್ರತೆಯನ್ನು ಅಲ್ಚಲ್ನಲ್ಲಿ ತೆಗೆದುಕೊಂಡು ಬರುತ್ತೆ. ಸದಾ ಏಕರಸ ಸ್ಥಿತಿ ಕಡಿಮೆ ಇರುತ್ತದೆ, ಅನುಭವವಾಗುತ್ತದೆ ಮತ್ತು ಈ ಸ್ಥಿತಿಯನ್ನು ಬಯಸಲು ಬಯಸುತ್ತೀರಾ. ಆದರೆ ಸದಾ ಏಕರಸ ಸ್ಥಿತಿ ಕಡಿಮೆ ಇರುತ್ತೆ, ಅನುಭವವಾಗತ್ತೆ. ಈ ಸ್ಥಿತಿಯನ್ನು ಬಯಸಲು ಬಯಸುತ್ತೀರಾ, ಆದರೆ ಆಗಾಗ ಯಾಕಾಗತ್ತೆ? ಕಾರಣ ಸದಾ ಅಟೆನ್ಷನ್ನಿನ ಕಡಿಮೆ ಇದೆ. ಒಂದು ವೇಳೆ ಸ್ವಮಾನದ ಲಿಸ್ಟನ್ನು ತೆಗೆದರೆ ಎಷ್ಟು ದೊಡ್ಡದಿದೆ. ಎಲ್ಲದಕ್ಕಿಂತ ಮೊದಲ ಸ್ವಮಾನವಾಗಿದೆ. ಯಾವ ತಂದೆಯನ್ನು ನೆನಪು ಮಾಡುತ್ತಿರುತ್ತೀರಾ ಅವರಿಗೆ ಡೈರೆಕ್ಟ್ ಮಕ್ಕಳಾಗಿದ್ದೀರಾ, ನಂಬರ್ ಒನ್ ಸಂತಾನರಾಗಿದ್ದೀರಾ. ಬಾಪ್ದಾದ ತಾವೆಲ್ಲರೂ ಕೋಟಿಯಲ್ಲಿಯೂ ಕೆಲವು ಮಕ್ಕಳನ್ನು ಎಲ್ಲೆಲ್ಲಿಂದ ಆರಿಸಿಕೊಂಡು ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಐದು ಖಂಡಗಳಿಂದ ಡೈರೆಕ್ಟ್ ತಂದೆ ತನ್ನ ಮಕ್ಕಳನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಎಷ್ಟು ದೊಡ್ಡ ಸ್ವಮಾನ! ಸೃಷ್ಟಿಯ ರಚಯಿತನ ಮೊದಲ ರಚನೆ ನೀವಾಗಿದ್ದೀರಾ. ಗೊತ್ತಿದೆ ಅಲ್ವಾ ಈ ಸ್ವಮಾನ ತಮಗೆ? ಬಾಪ್ದಾದ ತಮ್ಮ ಜೊತೆ ಜೊತೆಗೆ ತನ್ನ ಮಕ್ಕಳನ್ನೂ ಸಹ ಪೂರ್ತಿ ವಿಶ್ವದ ಆತ್ಮರ ಮುಂದೆ ಪೂರ್ವಜರನ್ನಾಗಿ ಮಾಡಿದ್ದಾರೆ.
ವಿಶ್ವದ ಪೂರ್ವಜರಾಗಿದ್ದೀರಾ, ಪೂಜ್ಯರಾಗಿದ್ದೀರಾ. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನ ವಿಶ್ವದ ಆಧಾರ ಮೂರ್ತಿ, ಉದಾಹರಣಾ ಮೂರ್ತಿಯನ್ನಾಗಿ ಮಾಡಿದ್ದಾರೆ. ಇದೆಯ ನಶೆ ಸ್ವಲ್ಪ ಸ್ವಲ್ಪ ಆಗಾಗ ಕಡಿಮೆಯಾಗುವುದು. ಯೋಚನೆ ಮಾಡಿ, ಎಲ್ಲದಕ್ಕಿಂತ ಅಮೂಲ್ಯವಾಗಿರುವಂತಹ ಏನು ಪೂರ್ತಿ ಕಲ್ಪದಲ್ಲಿ ಅಂತಹ ಅಮೂಲ್ಯ ಸಿಂಹಾಸನ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಪರಮಾತ್ಮನ ಸಿಂಹಾಸನ, ಪ್ರಕಾಶದ ಕಿರೀಟ, ಸ್ಮೃತಿಯ ತಿಲಕ ತಂದೆ ತಮಗೆ ಕೊಟ್ಟಿದ್ದಾರೆ. ತಂದೆಯ ಹೃದಯ ಸಿಂಹಾಸನ, ಪ್ರಕಾಶದ ಕಿರೀಟ, ಸ್ಮೃತಿಯ ತಿಲಕವನ್ನ ತಂದೆ ಕೊಟ್ಟಿದ್ದಾರೆ. ಸ್ಮೃತಿ ಬರ್ತಿದೆ ಅಲ್ವಾ? ನಾನು ಯಾರು, ನನ್ನ ಸ್ವಮಾನ ಏನಿದೆ, ನಶೆ ಏರ್ತಾ ಇದೆ ಅಲ್ವಾ? ಎಷ್ಟೇ ಪೂರ್ತಿ ಕಲ್ಪದಲ್ಲಿ ಸತ್ಯಯುಗಿ ಅಮೂಲ್ಯ ಸಿಂಹಾಸನವಿರಬಹುದು, ಆದರೆ ಪರಮಾತ್ಮನ ಹೃದಯ ಸಿಂಹಾಸನ ತಾವು ಮಕ್ಕಳಿಗೆ ಪ್ರಾಪ್ತವಾಗುವುದು. ಬಾಪ್ದಾದ ಸದಾ ಲಾಸ್ಟ್ ನಂಬರ್ ಮಕ್ಕಳನ್ನು ಸಹ ಫರಿಷ್ಠಾಸೋ ದೇವತಾ ರೂಪದಲ್ಲಿ ನೋಡುತ್ತಾರೆ. ಫರಿಷ್ಠೆಗಳಿಂದ ದೇವತಾ ಸ್ವರೂಪದಲ್ಲಿ ನೋಡುತ್ತಾರೆ. ಈಗೀಗ ಬ್ರಾಹ್ಮಣರು, ಬ್ರಾಹ್ಮಣರಿಂದ ಫರಿಷ್ಠೆಗಳು, ಫರಿಷ್ಠೆಗಳಿಂದ ದೇವತೆಗಳಾಗಲೇಬೇಕು. ಗೊತ್ತಿದೆ ಅಲ್ವಾ? ತಮ್ಮ ಸ್ವಮಾನ ತಿಳ್ಕೊಂಡಿದ್ದೀರಾ, ತಮ್ಮ ಸ್ವಮಾನವನ್ನ. ಏಕೆಂದರೆ ಬಾಬ್ದಾದರವರು ತಿಳಿದುಕೊಂಡಿದ್ದಾರೆ, ಸ್ವಮಾನವನ್ನ ಮರೆಯಲು ಕಾರಣವೇ ದೇಹಾಭಿಮಾನ. ದೇಹಬಾನ ಬರುತ್ತದೆ. ಪರ್ಶಾನು ಆಗ್ತೀರಾ, ಬೇಜಾರು ಆಗ್ತೀರಾ. ಯಾವಾಗ ಬಾಪ್ದಾದ ನೋಡ್ತಾರೆ ದೇಹಾಭಿಮಾನ ಅಥವಾ ದೇಹಬಾನ ಬರುತ್ತೆ, ಆಗ ಎಷ್ಟು ಗೊಂದಲಕ್ಕೆ ಒಳಗಾಗ್ತೀರಾ. ಎಲ್ಲರೂ ಅನುಭವಿಗಳಿದ್ದೀರಾ ಅಲ್ವಾ? ಸ್ವಮಾನದ ಸ್ಥಿತಿಯಲ್ಲಿ ಇರಬೇಕು ಮತ್ತು ಈ ಸ್ಥಿತಿಯಿಂದ ಭಿನ್ನ ಪರೇಶಾನ್ ಆಗುವಂತಹದ್ದು ಎರಡನ್ನೂ ತಿಳ್ಕೊಂಡಿದ್ದೀರಾ. ಸ್ಥಿತಿಯಲ್ಲಿರೋದು ಗೊತ್ತು, ಸ್ಥಿತಿಯಿಂದ ದೂರ ಇದ್ದು ಪರಿಸ್ಥಿತಿಗೊಳಗಾಗುವುದು ಕೂಡ ಗೊತ್ತಿದೆ. ಬಾಬ್ದಾದರವರು ನೋಡುತ್ತಾರೆ, ಎಲ್ಲ ಮಕ್ಕಳು ಮೆಜಾರಿಟಿ ಜ್ಞಾನಪೂರ್ಣರಂತೂ ಚೆನ್ನಾಗಿ ಆಗಿದ್ದೀರಾ, ಆದರೆ ಶಕ್ತಿಯಲ್ಲಿ ಫುಲ್ ಪವರ್ಫುಲ್ ಇಲ್ಲ, ಪರ್ಸೆಂಟೇಜಲ್ಲಿ ಇದ್ದೀರಾ. ಬಾಬ್ದಾದರವರು ಪ್ರತಿಯೊಬ್ಬ ಮಗುವನ್ನ ತನ್ನ ಸರ್ವ ಖಜಾನೆಗಳಿಗೆ ಬಾಲಕರಿಂದ ಮಾಲೀಕರನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಸರ್ವ ಖಜಾನೆಗಳನ್ನು ಕೊಟ್ಟಿದ್ದಾರೆ, ಜಾಸ್ತಿ ಕಡಿಮೆ ಕೊಟ್ಟಿಲ್ಲ. ಏಕೆಂದರೆ ಲೆಕ್ಕವಿಲ್ಲದಷ್ಟು ಖಜಾನೆಗಳಿವೆ, ಬೇಹದ್ದಿನ ಖಜಾನೆ ಇದೆ. ಆದ್ದರಿಂದ ಪ್ರತಿಯೊಬ್ಬ ಮಗುವನ್ನ ಬೇಹದ್ದಿನ ಬಾಲಕರಿಂದ ಮಾಲೀಕರನ್ನಾಗಿ ಮಾಡಿದ್ದಾರೆ. ಬೇಹದ್ದಿನ ತಂದೆ, ಬೇಹದ್ದಿನ ಖಜಾನೆಗಳು ಅಂದಾಗ ಈಗ ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳಿ, ತಮ್ಮ ಬಳಿ ಬೇಹದ್ದಿನ ರೂಪದಲ್ಲಿದೆಯಾ? ಸದಾ ಇದೆಯಾ? ಆಗಾಗ ಸ್ವಲ್ಪ ಕಳ್ಳತನವೂ ಆಗತ್ತಾ, ಮಾಯ ಆಗತ್ತಾ? ಬಾಬಾ ಯಾಕೆ ಅಟೆನ್ಷನ್ ಕೊಡಿಸ್ತಾ ಇದ್ದಾರೆ?
ಪರಿಸ್ಥಿತಿಗೆ ಒಳಗಾಗಬಾರದು, ಗೊಂದಲವಾಗಬಾರದು. ಸ್ವಮಾನದ ಆಸನದಲ್ಲಿ ಸ್ಥಿತರಾಗಿ ಇರಿ, ಅಪ್ಸೆಟ್ ಆಗಬೇಡಿ. ಅರವತ್ತ್ಮೂರು ಜನ್ಮಗಳಂತೂ ಅಪ್ಸೆಟ್ ಆಗುವ ಅನುಭವ ಮಾಡಿಬಿಟ್ಟಿದ್ದೀರಲ್ವ? ಈಗ ಮತ್ತೇನೂ ಮಾಡಲಿಕ್ಕೆ ಬಯಸ್ತೀರಾ? ಇನ್ನೂ ಅಪ್ಸೆಟ್ ಆಗಲಿಕ್ಕೆ ಬಯಸ್ತೀರಾ? ಸುಸ್ತಾಗಿಲ್ಲ ತಾನೆ? ಈಗ ಸ್ವಮಾನದಲ್ಲಿ ಇರಬೇಕು ಅಂದರೆ ಅರ್ಥ ತಮ್ಮ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರಬೇಕು. ಏಕೆ? ಎಷ್ಟು ಸಮಯ ಕಳೆದು ಹೋಗಿದೆ. ಎಪ್ಪತ್ತನೇ ವರ್ಷವನ್ನು ಆಚರಿಸ್ತಾ ಇದ್ದೀರಾ ಅಲ್ವಾ? ಅಂದಾಗ ಸ್ವಯಂವನ್ನು ಗುರುತಿಸುವುದು ಅಂದರೆ ಅರ್ಥ ಸ್ವಮಾನವನ್ನು ತಿಳಿದುಕೊಂಡು ಸ್ವಮಾನದಲ್ಲಿ ಸ್ಥಿತರಾಗಿ ಇರುವುದು. ಸಮಯಾನುಸಾರವಾಗಿ ಈಗ ಸದಾ ಎಂಬ ಶಬ್ದವನ್ನು ಪ್ರಾಕ್ಟಿಕಲ್ ಜೀವನದಲ್ಲಿ ತರಬೇಕು. ಶಬ್ದವನ್ನು ಅಂಡರ್ಲೈನ್ ಮಾಡಬಾರದು, ಆದರೆ ಪ್ರಾಕ್ಟಿಕಲ್ ಜೀವನದಲ್ಲಿ ಅಂಡರ್ಲೈನ್ ಮಾಡಿ. ಇರಬೇಕು, ಇರ್ತೀವಿ, ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಈ ಬೇಹದ್ದಿನ ಬಾಲಕ ಮತ್ತು ಮಾಲೀಕತನದ ಮಾತು ಇದಲ್ಲ. ಬೇಹದ್ದಿನ ತಂದೆಗೆ ಬಾಲಕರಿಂದ ಮಾಲೀಕರಾಗುವಂತಹ ಮಕ್ಕಳ ಮಾತು ಇದಲ್ಲ. ಈಗಂತೂ ಪ್ರತಿಯೊಬ್ಬರ ಹೃದಯದಿಂದ ಈ ಹದ್ದಿಲ್ಲದಂತಹ ಶಬ್ದ ಹೊರಬರಬೇಕು. ಏನನ್ನು ಪಡೆಯಬೇಕಾಗಿದ್ದೆ ಅದನ್ನು ಪಡೆದು ಬಿಟ್ಟೆ, ಪಡೆಯುತ್ತಿದ್ದೇನೆ. ಬೇಹದ್ದಿನ ಖಜಾನೆಗಳಿಗೆ ಮಾಲೀಕರು, ಬೇಹದ್ದಿನ ತಂದೆಗೆ ಮಕ್ಕಳಾಗಿರುವಂತಹವರು ಈ ರೀತಿ ಮಾತಾಡ್ಲಿಕ್ಕಾಗಲ್ಲ. ಪಡ್ಕೊಳ್ತಿದ್ದೀವಿ, ಮಾಡ್ಕೊಳ್ತೀವಿ, ಮಾಡ್ತೀವಿ ಅಂತ. ಪಡೆದು ಬಿಟ್ವಿ. ಯಾವಾಗ ತಂದೆಯನ್ನ ಪಡೆದು ಬಿಟ್ರಿ, ನನ್ನ ಬಾಬಾ ಅಂತ ಹೇಳ್ಬಿಟ್ಟಿದ್ದೀರಾ ಅಲ್ವಾ, ಒಪ್ಕೊಂಡಿದ್ದೀರಾ ಅಲ್ವಾ, ತಿಳ್ಕೊಂಡಿದ್ದೀರಾ, ಒಪ್ಕೊಂಡಿದ್ದೀರಾ ಅಲ್ವಾ ಅಂದಾಗ ಈ ಹದ್ದಿಲ್ಲದಂತಹ ಶಬ್ದ, ಬಾಬರವರನ್ನು ನಾನೆಲ್ಲವನ್ನ, ಬಾಬರವರನ್ನು ಪಡೆದಿದ್ದೀನಿ ಅಂದರೆ ಎಲ್ಲವನ್ನ ಪಡೆದಿದ್ದೀನಿ, ಈ ಶಬ್ದ ಬರಬೇಕು. ಏಕೆಂದರೆ ಬಾಬ್ದಾದರವರಿಗೆ ಗೊತ್ತಿದೆ, ಮಕ್ಕಳು ಸ್ವಮಾನದಲ್ಲಿ ಆಗಾಗ ಇರುವ ಕಾರಣ ಸಮಯದ ಮಹತ್ವವನ್ನು ಸಹ ಸ್ಮೃತಿಯಲ್ಲಿ ಕಡಿಮೆ ಇಟ್ಟುಕೊಳ್ಳುತ್ತಾರೆ. ಒಂದಾಗಿದೆ ಸ್ವಯಂನ ಸಂ ಸ್ವಮಾನ, ಎರಡನೆಯದಾಗಿದೆ ಸಮಯದ ಮಹತ್ವ. ತಾವು ಸಾಧಾರಣರಲ್ಲ, ಪೂರ್ವಜರಾಗಿದ್ದೀರಾ. ತಾವು ಒಬ್ಬೊಬ್ಬರ ಹಿಂದೆ ವಿಶ್ವದ ಆತ್ಮರ ಆಧಾರ ಇದೆ. ಯೋಚಿಸಿ, ಒಂದು ವೇಳೆ ತಾವು ಅಲ್ಚಲ್ನಲ್ಲಿ ಬಂದರೆ ವಿಶ್ವದ ಆತ್ಮರ ಸ್ಥಿತಿ ಏನಾಗಬೇಕು? ಈ ರೀತಿ ತಿಳಿದುಕೊಳ್ಳಬೇಡಿ. ಯಾರು ಮಹಾರಥಿಗಳೆಂದು ಕರೆಸಿಕೊಳ್ಳುತ್ತಾರೆ ಅವರ ಹಿಂದೆ ವಿಶ್ವದ ಆಧಾರವಿದೆ ಎಂದು ತಿಳಿಯಬೇಡಿ. ತಾವು ಹೊಸಬರೇ ಇರಬಹುದು, ಏಕೆಂದರೆ ಇವತ್ತು ನೀವು ಹೊಸಬರಿದ್ದೀರಾ, ಆದರೆ ನಿಮ್ಮ ಹಿಂದೆಯೂ ಕೂಡ ಪೂರ್ತಿ ಪ್ರಪಂಚದ ಜವಾಬ್ದಾರಿ ಇದೆ, ಆಧಾರಿತವಾಗಿದ್ದಾರೆ ಎಲ್ಲರೂ ನಿಮ್ಮ ಮೇಲೆ. ಇವತ್ತು ಹೊಸಬರು ಸಹ ಬಹಳ ಬ ಬಂದಿದ್ದೀರಾ ಅಲ್ವಾ? ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ ಅವ್ರ ಕೈ ಎತ್ತಿ. ಹೊಸಬರು ಇದ್ದೀರಾ, ಯಾರು ಹೃದಯದಿಂದ ಒಪ್ಪಿಕೊಂಡಿದ್ದೀರಾ ನನ್ನ ಬಾಬಾ ಎಂದು ಒಪ್ಕೊಂಡಿದ್ದೀರಾ ಅಲ್ವಾ? ಯಾರೆಲ್ಲ ಹೊಸಬರು ಬಂದಿದ್ದೀರಾ ಅವರು ಸಹ ಒಪ್ಕೊಳ್ತೀರಾ ಅಲ್ವಾ? ಒಪ್ಕೊಂಡಿಲ್ವಾ? ಹ್ಞೂ, ಬರೀ ತಿಳ್ಕೊಂಡಿಲ್ಲ, ಒಪ್ಕೊಂಡಿದ್ದೀರಾ ನನ್ನ ಬಾಬಾ ಎಂದು. ಬರೀ ತಿಳ್ಕೊಳ್ಳುವಂಥವ್ರು ತುಂಬ ಜನ ಇದ್ದಾರೆ, ಆದರೆ ಸ್ವೀಕಾರ ಮಾಡಬೇಕು ನನ್ನ ಬಾಬಾ ಎಂದು. ಯಾರು ಸ್ವೀಕಾರ ಮಾಡಿದ್ದೀರಾ ಅವರು ಕೈ ಎತ್ತಿ, ದೊಡ್ಡದಾಗಿ ಕೈ ಎತ್ತಿ. ಹೊಸ ಹೊಸಬ್ರು ಕೈ ಎತ್ತುತ್ತಾ ಇದ್ದೀರಾ, ಹಳಬ್ರಂತೂ ಪಕ್ಕ ಇದ್ದೇ ಇದ್ದೀರಾ, ಹೃದಯದಿಂದ ತಿಳ್ಕೊಂಡಿದ್ದೀರಾ ನನ್ನ ಬಾಬಾ ಎಂದು ಒಪ್ಕೊಂಡಿದ್ದೀರಾ. ಮತ್ತೆ ಬಾಬ್ರವರು ಸಹ ಒಪ್ಕೊಂಡಿದ್ದಾರೆ ನನ್ನ ಮಕ್ಕಳು ಎಂದು. ಎಲ್ಲರ ಜವಾಬ್ದಾರಿ ಅಲ್ವಾ? ಯಾಕೆ ಎಂದಿನಿಂದ ತಾವು ಹೇಳ್ತೀರಾ ನಾನು ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿ ಆಗಿದ್ದೇನೆಂದು? ಬ್ರಹ್ಮ ಕುಮಾರಿ ಮತ್ತು ಕುಮಾರಿ ಆಗಿದ್ದೀರಾ ಅಥವಾ ಶಿವಕುಮಾರ ಕುಮಾರಿ ಆಗಿದ್ದೀರಾ ಅಥವಾ ಇಬ್ಬರು ಆಗಿದ್ದೀರಾ? ಮತ್ತೆ ಬಂಧಿತರಾಗ್ಬಿಟ್ರೆ ಜವಾಬ್ದಾರಿಯ ಕಿರೀಟ ಬಂದು ಬಿಡುತ್ತೋ? ಸಿಕ್ತಲ್ವ ಜವಾಬ್ದಾರಿಯ ಕಿರೀಟ? ಪಾಂಡವರು ಹೇಳಿ ಜವಾಬ್ದಾರಿಯ ಕಿರೀಟ ತೊಟ್ಕೊಂಡಿದ್ದೀರಾ, ಧರಿಸಿದ್ದೀರಾ ಜವಾಬ್ದಾರಿಯ ಕಿರೀಟ? ಭಾರ ಅನ್ನಿಸ್ತಿಲ್ಲ ತಾನೆ? ಹಗುರವಾಗಿದೆ ಅಲ್ವಾ? ಇರೋದೇ ಪ್ರಕಾಶದ ಕಿರೀಟ, ಹಗುರವಾಗಿರುವಂಥದ್ದು. ಹಗುರವಾಗಿ ಪ್ರಕಾಶ ಎಷ್ಟು ಹಗುರವಾಗಿರತ್ತೆ. ಸಮಯದ ಮಹತ್ವವನ್ನು ಗಮನದಲ್ಲಿಟ್ಟುಕೊಳ್ಳಿ. ಸಮಯ ಕೇಳಿ ಬರುವುದಿಲ್ಲ. ಕೆಲವು ಮಕ್ಕಳು ಈಗಲೂ ಹೇಳುತ್ತಾರೆ, ಯೋಚಿಸ್ತಾರೆ, ಸ್ವಲ್ಪ ಅಂದಾಜು ಕೊಟ್ಟರೆ ಗೊತ್ತಾಗತ್ತೆ ಅಲ್ವಾ, ಗೊತ್ತಾಗಬೇಕಲ್ವಾ, ಅಂದಾಜಾಗಬೇಕಲ್ವಾ ಎಂದು. ಈಗ ನಡೀರಿ, ಇಪ್ಪತ್ತು ವರ್ಷ ಆಯಿತು, ಹತ್ತು ವರ್ಷನೇ ಆಗಬಹುದು, ಸ್ವಲ್ಪ ಗೊತ್ತಾಗತ್ತೆ ಅಂತ ಅಂದ್ಕೊಳ್ತೀರಾ. ಆದರೆ ಬಾಪ್ದಾದ ಹೇಳ್ತಾರೆ ಸಮಯ ಮತ್ತು ಫೈನಲ್ ವಿನಾಶವನ್ನು ಬಿಡಿ. ನೀವು ನಿಮ್ಮ ಶರೀರದ ವಿನಾಶದ ಬಗ್ಗೆ ತಿಳ್ಕೊಂಡಿದ್ದೀರಾ? ಯಾವಾಗ ಆತ್ಮ ಈ ದೇಹ ಬಿಟ್ಟು ಹೋಗುತ್ತೆ ಅನ್ನುವುದು ಗೊತ್ತಾ? ಹ್ಞೂ, ಯಾರಿಗೆ ಗೊತ್ತಿದೆ ನಾನು ಇಂತಹ ತಾರೀಕಿಗೆ ಶರೀರ ಬಿಡ್ತೀನಿ ಅಂತ? ಇದು ಗೊತ್ತಿದೆಯಾ ಯಾರಿಗಾದರೂ? ಈ ಕಾಲದಲ್ಲಂತೂ ಬ್ರಾಹ್ಮಣರು ಹೋಗುವ ಭೋಗ ಬಹಳ ಎಡಿಸ್ತಾರೆ. ಹ್ಞೂ, ಬ್ರಾಹ್ಮಣರು ಶರೀರ ಬಿಟ್ಟರು, ಅವ್ರ ಶರೀರ ಬಿಟ್ಟರು, ಇವ್ರ ಶರೀರ ಬಿಟ್ಟರು ಅಂತ ತುಂಬ ಭೋಗ ಇಡಿಸ್ತಾರೆ. ಯಾವುದೇ ಭರವಸೆ ಇಲ್ಲ ಶರೀರದ ಮೇಲೆ, ಯಾವಾಗಾದರೂ ಆತ್ಮ ಈ ದೇಹವನ್ನು ಬಿಟ್ಟು ಹೋಗಬಹುದು. ಆದ್ದರಿಂದ ಸಮಯದ ಮಹತ್ವವನ್ನು ತಿಳಿದುಕೊಳ್ಳಿ. ಈ ಚಿಕ್ಕದಾಗಿರುವಂತಹ ಯುಗ ಆಯುಷ್ಯಲ್ಲಿ ಚಿಕ್ಕದಿರಬಹುದು, ಆದರೆ ದೊಡ್ಡದಕ್ಕಿಂತ ದೊಡ್ಡ ಪ್ರಾಪ್ತಿಯ ಯುಗ ಈ ಸಂಗಮ ಯುಗವಾಗಿದೆ. ಏಕೆಂದರೆ ದೊಡ್ಡವರಿಗಿಂತ ದೊಡ್ಡ ತಂದೆ ಈ ಚಿಕ್ಕ ಯುಗದಲ್ಲಿಯೇ ಬಂದಿದ್ದಾರೆ. ಮತ್ತೆ ದೊಡ್ಡ ಯುಗಗಳಲ್ಲಿ ತಂದೆ ಬರೋದಿಲ್ಲ ಅಲ್ವಾ? ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ, ಒಂದೊಂದು ಯುಗನೂ ಕೂಡ ಸಾವಿರದ ಎರಡುನೂರ ಐವತ್ತು ವರ್ಷಗಳ ಇರುತ್ತೆ. ಆದರೆ ಆ ಯುಗಗಳಲ್ಲಿ ಬಾಬಾ ಬರೋದಿಲ್ಲ. ಇದು ಚಿಕ್ಕದಾಗಿರುವ ಯುಗ, ಇದರಲ್ಲಿ ಪೂರ್ತಿ ಕಲ್ಪದ ಪ್ರಾಲಬ್ಧದ ಬೀಜವನ್ನು ಬಿತ್ತುವಂತಹ ಸಮಯ.
ಬಲೆ ವಿಶ್ವದ ರಾಜ್ಯ ಪ್ರಾಪ್ತಿಯಾದರೂ ಮಾಡಿಕೊಳ್ಳಿ, ಪೂಜ್ಯರಾಗಿರಿ. ಪೂರ್ತಿ ಕಲ್ಪದ ಬೀಜ ಬಿತ್ತುವ ಸಮಯ ಇದಾಗಿದೆ ಮತ್ತು ಡಬಲ್ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಮಯವಾಗಿದೆ. ಭಕ್ತಿಯ ಫಲವೂ ಈಗ ಸಿಗತ್ತೆ ಮತ್ತು ಪ್ರತ್ಯಕ್ಷ ಫಲವೂ ಸಹ ಈಗ ಸಿಗತ್ತೆ. ಈಗೀಗ ಮಾಡ್ತೀರಾ, ಈಗೀಗ ಪ್ರತ್ಯಕ್ಷ ಫಲ ಸಿಗತ್ತೆ. ಇದೇ ಚಿಕ್ಕ ಯುಗವಾಗಿದೆ. ಇದರಲ್ಲಿ ಪೂರ್ತಿ ಕಲ್ಪದ ಪ್ರಾಪ್ತಿಯ ಬೀಜವನ್ನು ಬಿತ್ತುವಂತಹ ಸಮಯವಾಗಿದೆ. ಬಲೆ ವಿಶ್ವದ ರಾಜ್ಯವನ್ನಾದರೂ ಪ್ರಾಪ್ತಿ ಮಾಡಿಕೊಳ್ಳಿ, ಪೂಜ್ಯರಾದರೂ ಆಗಿರಿ. ಪೂರ್ತಿ ಕಲ್ಪದ ಬೀಜ ಬಿತ್ತುವ ಸಮಯ ಇದಾಗಿದೆ ಮತ್ತು ಡಬಲ್ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಮಯವಾಗಿದೆ. ಭಕ್ತಿಯ ಫಲವೂ ಸಹ ಈಗ ಸಿಗುವುದು ಮತ್ತು ಪ್ರತ್ಯಕ್ಷ ಫಲವೂ ಸಹ ಈಗ ಸಿಗುವುದು. ಈಗೀಗ ಮಾಡುತ್ತೀರಾ, ಈಗೀಗ ಪ್ರತ್ಯಕ್ಷ ಫಲವನ್ನು ಪಡೆಯುತ್ತೀರಾ ಮತ್ತು ಭವಿಷ್ಯಕ್ಕೂ ಸಹ ತಯಾರಾಗತ್ತೆ. ಪೂರ್ತಿ ಕಲ್ಪದಲ್ಲಿ ನೋಡಿ, ಇಂತಹ ಯುಗ ಯಾವುದಾದರೂ ಇದೆಯಾ? ಏಕೆಂದರೆ ಈ ಸಮಯವೇ ಬಾಬರವರು ತನ್ನ ಮಕ್ಕಳಿಗೆ ಅಂಗೈಯಲ್ಲಿ ದೊಡ್ಡದಕ್ಕಿಂತ ದೊಡ್ಡ ಉಡುಗೊರೆಯನ್ನು ತಂದುಕೊಟ್ಟಿದ್ದಾರೆ. ತಮ್ಮ ಉಡುಗೊರೆ ನೆನಪಿದೆಯಾ? ಸ್ವರ್ಗದ ರಾಜ್ಯಭಾಗ್ಯ, ಹೊಸ ಪ್ರಪಂಚದ ಸ್ವರ್ಗದ ಉಡುಗೊರೆ ಪ್ರತಿಯೊಬ್ಬ ಮಗುವಿನ ಅಂಗೈಯಲ್ಲಿ ಬಾಬಾ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಉಡುಗೊರೆ ಯಾರೂ ಕೊಡಲು ಸಾಧ್ಯವಿಲ್ಲ ಮತ್ತು ಯಾರೂ ಕೊಡುವುದೂ ಇಲ್ಲ. ಈಗಷ್ಟೇ ಸಿಗುವುದು. ಈಗ ತಾವು ಮಾಸ್ಟರ್ ಸರ್ವಶಕ್ತಿವಂತರಾಗುತ್ತೀರಾ. ಬೇರೆ ಯಾವುದೇ ಯುಗದಲ್ಲಿ ಮಾಸ್ಟರ್ ಸರ್ವಶಕ್ತಿವಂತನ ಪದವಿ ಸಿಗುವುದಿಲ್ಲ. ಅಂದಾಗ ಸ್ವಯಂನ ಸ್ವಮಾನದಲ್ಲಿಯೂ ಸಹ ಏಕಾಗ್ರವಾಗಿ ಇರಿ ಮತ್ತು ಸಮಯದ ಮಹತ್ವವನ್ನು ಸಹ ತಿಳಿದುಕೊಳ್ಳಿ. ಸ್ವಯಂ ಮತ್ತು ಸಮಯ, ಸ್ವಯಂನ ಸ್ವಮಾನ, ಸಮಯದ ಮಹತ್ವ. ಸೋಮಾರಿಗಳಾಗಬಾರದು, ಹುಡುಗಾಟಿಕೆಯಲ್ಲಿ ಬರಬಾರದು. ಎಪ್ಪತ್ತು ವರ್ಷಗಳ ಕಾಲ ಕಳೆದು ಹೋಗಿದೆ. ಈಗ ಒಂದು ವೇಳೆ ಹುಡುಗಾಟಿಕೆಯಲ್ಲಿ ಬಂದರೆ, ಸೋಮಾರಿಗಳಾದರೆ ಬಹಳಷ್ಟು ತಮ್ಮ ಪ್ರಾಪ್ತಿಗಳನ್ನು ಕಡಿಮೆ ಮಾಡಿಕೊಳ್ಳುತ್ತೀರಾ. ಏಕೆಂದರೆ ಎಷ್ಟು ಮುಂದುವರಿಯುತ್ತೀರಾ ಅಲ್ವಾ, ಅಷ್ಟು ಒಂದಂತೂ ಆಲಸ್ಯ ಅಥವಾ ಹುಡುಗಾಟಿಕೆತನ ಬರುತ್ತದೆ. ಬಹಳ ಚೆನ್ನಾಗಿದ್ದೀವಿ, ಬಹಳ ಚೆನ್ನಾಗಿ ನಡೆಯುತ್ತಿದೆ, ತಲುಪುತ್ತೇವೆ, ಹಿಂದೆ ನೋಡ್ತಾ ಇರೋದಿಲ್ಲ, ಆಗ್ಬಿಡತ್ತೆ, ನೋಡೋಣ, ಹಿಂದೆ ಉಳ್ಕೊಳ್ಳೋದಿಲ್ಲ, ಆಗ್ಬಿಡತ್ತೆ, ಮಾಡಿಬಿಡ್ತೇವೆ, ಸಂಪನ್ನರಾಗ್ಬಿಡ್ತೇವೆ. ಈ ಹುಡುಗಾಟಿಕೆತನ. ಮತ್ತು ಎರಡನೆಯದಾಗಿ ರಾಯಲ್ ಆಲಸ್ಯ ಬರುತ್ತದೆ. ಸೋಮಾರಿತನ ಅಥವಾ ಹುಡುಗಾಟಿಕೆ ಮತ್ತು ಆಲಸ್ಯ. ಯಾವಾಗ ಎಂಬ ಶಬ್ದವಾಗಿದೆ ಆಲಸ್ಯ, ಈಗ ಎಂಬ ಶಬ್ದ ತುರಂತ ದಾನ್ ಮಹಾಪುಣ್ಯ. ತಕ್ಷಣ ಮಾಡಿದಾಗ ಮಹಾಪುಣ್ಯವಾಗುವುದು. ಈಗ ಇಂದು ಮೊದಲ ಟರ್ನ್ ಅಲ್ವಾ ಅಂದಾಗ ಬಾಪ್ದಾದ ಗಮನ ಸೆಳೆಸುತ್ತಿದ್ದಾರೆ. ಈ ಸೀಸನ್ನಲ್ಲಿ ಸ್ವಮಾನದಿಂದ ಕೆಳಗೆ ಇಳಿಯಬಾರದು, ಸಮಯದ ಮಹತ್ವವನ್ನು ಸಹ ಮರೆಯಬಾರದು. ಅಲರ್ಟ್ ಆಗಿರಬೇಕು, ಬುದ್ಧಿವಂತರಾಗಿರಬೇಕು, ಎಚ್ಚರಿಕೆಯಿಂದ ಇರಬೇಕು. ಇಷ್ಟ ಅಲ್ವಾ? ಯಾರ ಜೊತೆಗೆ ಪ್ರೀತಿ ಇರುತ್ತೆ ಅಲ್ವಾ, ಕಿಂಚಿತ್ತು ಅವರ ಬಲಹೀನತೆಗಳು ನೋಡಲು ಇಷ್ಟ ಆಗುವುದಿಲ್ಲ. ಹೇಳಾಯ್ತಲ್ವಾ, ಬಾಬ್ರವ್ರಿಗೆ ಲಾಸ್ಟ್ ಮಗುವಿನ ಜೊತೆಯಲ್ಲಿಯೂ ಕೂಡ ಅತಿಯಾದ ಪ್ರೀತಿ ಇದೆ, ಮಕ್ಕಳಲ್ವಾ? ಅಂದಾಗ ಈ ನಡೆಯುತ್ತಿರುವಂತಹ ಸೀಸನ್ನಲ್ಲಿ, ಸೀಸನ್ ಬಲೆ ಇಂಡಿಯಾದವರದೇ ಇರಬಹುದು, ಆದರೆ ವಿದೇಶಿಯರು ಸಹ ಕಡಿಮೆ ಇಲ್ಲ. ಬಾಪ್ದಾದ ನೋಡಿದ್ದಾರೆ, ಯಾವುದೇ ಟರ್ನ್ನಲ್ಲಿ ಆ ರೀತಿ ಇರುವುದಿಲ್ಲ, ಡಬಲ್ ವಿದೇಶಿಯರು ಇಲ್ಲದಿರುವಂತಹ ಟರ್ನು. ಇದು ಅವರ ಕಮಾಲ್ ಆಗಿದೆ. ಈಗ ಕೈ ಮೇಲ್ ಮಾಡಿ ಡಬಲ್ ವಿದೇಶಿಯರು ನೋಡಿ ಎಷ್ಟೊಂದು ಜನ ಇದ್ದೀರಾ. ಸ್ಪೆಷಲ್ ಸೀಸನ್ ಅಂತೂ ಕಳೆದು ಹೋಯಿತು, ಮತ್ತೆಯೂ ನೋಡಿ ಎಷ್ಟೊಂದು ಜನ ಇದ್ದೀರಾ. ಶುಭಾಶಯಗಳು, ಬಲೆ ಆಗಮಿಸಿರಿ, ಬಹಳ ಬಹಳ ಶುಭಾಶಯಗಳು ಅಂದಾಗ ಕೇಳಿದ್ರಲ್ವಾ, ಈಗ ಏನು ಮಾಡಬೇಕು, ಈ ಸೀಸನ್ನಲ್ಲಿ ಏನೇನೋ ಮಾಡಬೇಕು? ಆ ಬಾಬಾ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಸ್ವಯಂವನ್ನು ರಿಯಲೈಸ್ ಮಾಡ್ಕೊಳ್ಳಿ, ಸ್ವಯಂಗೆ ಸ್ವಯಂನೇ ರಿಯಲೈಸ್ ಮಾಡ್ಕೊಳ್ಳಿ, ಬೇರೆಯವರನ್ನು ಮಾಡಬೇಡಿ, ಸ್ವಯಂ ಮಾಡ್ಕೊಳ್ಳಿ. ಮತ್ತು ರಿಯಲ್ ಗೋಲ್ಡ್ ಆಗಿರಿ. ಏಕೆಂದರೆ ಬಾಬ್ದಾದರವರು ತಿಳಿದುಕೊಂಡಿದ್ದಾರೆ, ಯಾರು ನನ್ನ ಬಾಬಾ ಎಂದು ಹೇಳಿದ್ದೀರಾ, ಜೊತೆಯಲ್ಲೂ ನಡೆಯುತ್ತೀರಾ. ಬರಾತಿ ಅಲ್ಲ ಅಂದರೆ ದಿಬ್ಬಣದಲ್ಲಿ ಹೋಗುವವರು ಅಲ್ಲ ಅಲ್ವಾ, ದಿಬ್ಬಣದಲ್ಲಿ ಬರುವವರು ಜೊತೆ ಜೊತೆಯಲ್ಲಿ ನಡೆಯುವುದಿಲ್ಲ. ಬಾಬ್ದಾದರವರ ಜೊತೆಯಲ್ಲಿ ಶ್ರೀಮತದ ಕೈ ಹಿಡಿದು ಜೊತೆಯಲ್ಲಿ ನಡೆಯಬೇಕು. ಮತ್ತು ಬ್ರಹ್ಮ ಬಾಬಾರವರ ಜೊತೆ ಮೊದಲು ರಾಜ್ಯದಲ್ಲಿ ಬರಬೇಕು. ಮಜಾ ಅಂತೂ ಮೊದಲು ಹೊಸ ಮನೆಯಲ್ಲಿರುತ್ತೆ ಅಲ್ವಾ. ಒಂದು ತಿಂಗಳ ನಂತರವೂ ಸಹ ಹೇಳಲಾಗತ್ತೆ ಒಂದು ತಿಂಗಳು ಹಳೆಯದೆಂದು. ಹೊಸ ಮನೆ, ಹೊಸ ಪ್ರಪಂಚ, ಹೊಸ ನಡೆ, ಹೊಸ ರೀತಿ ಪದ್ಧತಿಗಳು, ಮತ್ತು ಬ್ರಹ್ಮ ತಂದೆಯ ಜೊತೆಯಲ್ಲಿ ರಾಜ್ಯದಲ್ಲಿ ಬರುತ್ತೇವೆ. ಎಲ್ಲರೂ ಹೇಳುತ್ತೀರಲ್ವ, ಬ್ರಹ್ಮ ಬಾಬರವರ ಜೊತೆಯಲ್ಲಿ ನಮಗೆ ಬಹಳ ಪ್ರೀತಿ ಇದೆ ಎಂದು. ಅಂದಾಗ ಪ್ರೀತಿಯ ಗುರುತೇನಾಗಿರತ್ತೆ? ಜೊತೆ ಇರೋದು, ಜೊತೆ ನಡೆಯೋದು, ಜೊತೆಯಲ್ಲಿ ಬರುವುದು, ಇದಾಗಿದೆ ಪ್ರೀತಿಯ ಸಾಕ್ಷಿ. ಇಷ್ಟ ಅಲ್ವಾ? ಜೊತೆಯಲ್ಲಿ ಇರಬೇಕು, ಜೊತೆಯಲ್ಲಿ ನಡಿಬೇಕು ಮತ್ತು ರಾಜ್ಯದಲ್ಲೂ ಜೊತೆಯಲ್ಲಿ ಬರಬೇಕು. ಇಷ್ಟನಾ? ಇಷ್ಟನಾ ಅಂದಾಗ ಯಾವ ವಸ್ತು ಇಷ್ಟ ಆಗತ್ತೆ ಅದನ್ನು ಬಿಡ್ಲಿಕ್ಕಾಗೋದಿಲ್ಲ.
ಅಂದಾಗ ಬಾಬ್ರವ್ರಿಗೆ ಪ್ರತಿ ಮಗುವಿನ ಜೊತೆಗೆ ಪ್ರೀತಿಯ ರೀತಿ ಇದೇ ಆಗಿದೆ, ಜೊತೆಯಲ್ಲಿ ಹೋಗಬೇಕು. ಬಾಬನ ಜೊತೆ ಪ್ರೀತಿ ಇದೆ ಅಂತ ಅಂದರೆ ಬಾಬ್ರವರ ಜೊತೆ ಜೊತೆಗೆ ಹೋಗಬೇಕು, ಹಿಂದೆ ಹಿಂದೆ ಹೋಗಬಾರ್ದು. ಒಂದು ವೇಳೆ ಏನಾದರೂ ಉಳೀತು ಅಂತ ಅಂದರೆ ಧರ್ಮರಾಜನ ಶಿಕ್ಷೆಗಾಗಿ ನಿಲ್ಲಬೇಕಾಗುವುದು. ಕೈಯಲ್ಲಿ ಕೈ ಇರುವುದಿಲ್ಲ, ಹಿಂದೆ ಹಿಂದೆ ಬರುತ್ತೀರಾ. ಮಜಾ ಯಾವುದರಲ್ಲಿದೆ? ಜೊತೆಯಲ್ಲಿ ಅಲ್ವಾ? ಅಂದಾಗ ಪಕ್ಕಾ ಪ್ರತಿಜ್ಞೆ ಮಾಡ್ತೀರಾ ಅಲ್ವಾ ಜೊತೆಯಲ್ಲಿ ನಡಿಬೇಕೆಂದು, ಅಥವಾ ಹಿಂದೆ ಹಿಂದೆ ಬರ್ತೀರಾ? ನೋಡಿ, ಕೈಯಂತೂ ಬಹಳ ಚೆನ್ನಾಗಿ ಎತ್ತುತ್ತೀರಾ. ಕೈ ನೋಡಿ ಬಾಬ್ದಾದರವರಿಗಂತೂ ಖುಷಿ ಆಗತ್ತೆ, ಆದರೆ ಶ್ರೀಮತದ ಕೈಯನ್ನು ಎತ್ತಬೇಕು. ಶಿವ ತಂದೆಗಂತೂ ಕೈ ಇಲ್ಲ, ಬ್ರಹ್ಮ ಬಾಬಾ ಮತ್ತು ಆತ್ಮನಿಗೂ ಸಹ ಕೈ ಇಲ್ಲ. ನಿಮಗೂ ಈ ಸ್ಥೂಲ ಕೈ ಇರುವುದಿಲ್ಲ, ಅಂದರೆ ಆತ್ಮನಿಗೆ ಸ್ಥೂಲ ಕೈ ಇರುವುದಿಲ್ಲ. ಯಾವಾಗ ತಂದೆಯ ಜೊತೆ ಜೊತೆಗೆ ಈ ದೇಹವನ್ನು ಬಿಟ್ಟು ಮನೆಗೆ ವಾಪಸ್ ಹೋಗ್ತೇವೆ, ಆಗ ಸ್ಥೂಲ ಕೈ ಇರುವುದಿಲ್ಲ. ಶ್ರೀಮತದ ಕೈಯನ್ನು ಹಿಡಿದು ಜೊತೆಯಲ್ಲಿ ಹೋಗಬೇಕು. ಬಾಬಾ ಕೇಳ್ತಾ ಇದ್ದಾರೆ, ಬರ್ತೀರಾ ಅಲ್ವಾ? ಕತ್ತಾಡಿಸ್ರಿ, ಒಳ್ಳೆಯದು, ಕೈ ಆಡಿಸ್ತಾ ಇದ್ದೀರಾ, ಹಾ ಬಾಬಾ ಎಂದು. ಬಾಬ್ದಾದರವರು ಇದನ್ನೇ ಬಯಸುತ್ತಾರೆ, ಒಬ್ಬ ಮಗುವು ಸಹ ಹಿಂದೆ ಉಳಿಯಬಾರದು, ಎಲ್ಲರ ಜೊತೆ ಜೊತೆಯಲ್ಲಿಯೇ ನಡೆಯಬೇಕು, ಎವರಡಿ ಆಗಿರಬೇಕು. ಒಳ್ಳೆಯದು. ಈಗ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳ ರಿಜಿಸ್ಟರನ್ನು ನೋಡ್ತಿದ್ದಾರೆ. ಪ್ರತಿಜ್ಞೆ ಮಾಡಿದ್ದೀರಾ, ನಿಭಾಯಿಸಿದ್ದೀರಾ ಅಂದರೆ ಅರ್ಥ ಲಾಭವನ್ನು ಪಡೆದಿದ್ದೀರಾ. ಕೇವಲ ಪ್ರತಿಜ್ಞೆ ಮಾಡಬಾರದು, ಲಾಭವನ್ನು ಪಡೆಯಬೇಕು. ಒಳ್ಳೆಯದು. ಈಗ ಎಲ್ಲರೂ ದೃಢ ಸಂಕಲ್ಪ ಮಾಡಬೇಕು. ದೃಢ ಸಂಕಲ್ಪದ ಸ್ಥಿತಿಯಲ್ಲಿ ಸ್ಥಿತರಾಗಿ ಕುಳಿತುಕೊಳ್ಳಿ. ಮಾಡಲೇಬೇಕು, ನಡೆಯಲೇಬೇಕು, ಜೊತೆಯಲ್ಲಿ ಹೋಗಲೇಬೇಕು. ಈಗ ಈ ದೃಢ ಸಂಕಲ್ಪ ತಮ್ಮ ಜೊತೆ ತಾವೇ ಮಾಡಿರಿ. ಈ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಮಾಡ್ತೀವಿ, ನೋಡ್ತೀವಿ, ನಡಿತೀವಿ ಹೇಳಬೇಡಿ, ಮಾಡಲೇಬೇಕು. ಒಳ್ಳೆಯದು. ಎಲ್ಲ ಕಡೆಯ ಡಬಲ್ ಸೇವಾದಾರಿ ಮಕ್ಕಳಿಗೆ ನಾಲ್ಕು ಕಡೆಯ ಸದಾ ಏಕಾಗ್ರ ಸ್ವಮಾನದ ಸೀಟಲ್ಲಿ ಸೆಟ್ಟಾಗಿರುವಂತಹ ಬಾಬ್ದಾದರವರ ಮಸ್ತಕ ಮಣಿಗಳಿಗೆ ನಾಲ್ಕು ಕಡೆಯ ಸಮಯದ ಮಹತ್ವವನ್ನು ತಿಳಿದು ತೀವ್ರ ಪುರುಷಾರ್ಥದ ಸಾಕ್ಷಿ ಕೊಡುವಂತಹ ಸುಪುತ್ರ ಮಕ್ಕಳಿಗೆ ನಾಲ್ಕು ಕಡೆಯ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಸದಾ ಹಾರುವಂತಹ ಮತ್ತು ಹಾರಿಸುವಂತಹ ಡಬಲ್ ಲೈಟ್ ಫರಿಷ್ಠ ಮಕ್ಕಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ದಾದಿಯರ ಜೊತೆ ಮಾತಾಡ್ತಾ ಬಾಬಾ ಹೇಳುತ್ತಾರೆ, ಎಲ್ಲರೂ ಜೊತೆ ಕೊಟ್ಟು ನಡೀತಾ ಇದ್ದೀರಾ ಅಲ್ವಾ?
ಬಾಬ್ದಾದರವರಿಗೂ ಖುಷಿ ಇದೆ. ಪ್ರತಿಯೊಬ್ಬರು ತಮ್ಮ ವಿಶೇಷತೆಯ ಕಿರುಬೆರಳಿನ ಸಹಯೋಗವನ್ನು ಕೊಡುತ್ತಿದ್ದೀರಾ. ದಾದೀಜಿಯವರ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ, ಎಲ್ಲರಿಗೂ ಆದಿರತ್ನಗಳನ್ನು ನೋಡಿ ಬಹಳ ಖುಷಿ ಆಗತ್ತೆ ಅಲ್ವಾ? ಆದಿಯಿಂದ ಹಿಡಿದು ಸೇವೆಯಲ್ಲಿ ತಮ್ಮ ಮೂಳೆಗಳನ್ನು ಸವೆಸಿದ್ದೀರಾ, ಮೂಳೆ ಮೂಳೆಯನ್ನು ತೊಡಗಿಸಿದ್ದೀರಾ, ಆಳವಾದ ಸೇವೆ ಮಾಡಿದ್ದೀರಾ, ಮೂಳೆಗಳನ್ನು ತೊಡಗಿಸಿದ್ದೀರಾ, ಬಹಳ ಒಳ್ಳೆಯದು. ನೋಡಿ, ಏನೇ ಆಗಬಹುದು, ಆದರೆ ಒಂದು ಮಾತು ನೋಡಿ, ಬಲೆ ಬೆಡ್ಡಲ್ಲೇ ಇರಬಹುದು, ಎಲ್ಲೇ ಇರಬಹುದು, ಆದರೆ ಬಾಬರವರನ್ನು ಮರೆಯುವುದಿಲ್ಲ. ತಂದೆಯ ಹೃದಯದಲ್ಲಿ ಸಮಾವೇಶವಾಗಿದ್ದೀರಾ ಈ ರೀತಿ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಮುಗುಳ್ನಗ್ತಾ ಇದ್ದೀರಾ. ಬಾಕಿ ಆಯುಷ್ಯು ಜಾಸ್ತಿ ಇದೆ ಮತ್ತು ಧರ್ಮರಾಜಪುರಿಯಿಂದ ಟಾಟ ಮಾಡಿ ಹೋಗಬೇಕು, ಶಿಕ್ಷೆ ಅನುಭವಿಸುವುದಿಲ್ಲ. ಧರ್ಮರಾಜನೂ ಸಹ ತಲೆಬಾಗಬೇಕಾಗುವುದು, ಸ್ವಾಗತ ಮಾಡಬೇಕಾಗುವುದು, ಟಾಟ ಮಾಡಬೇಕಾಗುವುದು. ಆದ್ದರಿಂದ ಇಲ್ಲಿ ಸ್ವಲ್ಪ ಸಮಯಕ್ಕಾಗಿ ತಂದೆಯ ನೆನಪಿನಲ್ಲಿ ಸ್ವಲ್ಪ ಲೆಕ್ಕಾಚಾರ ಚುಕ್ತ ಮಾಡುತ್ತಾ ಇದ್ದೀರಾ ಅಷ್ಟೇ ಅಂತಾರೆ ಬಾಬಾ. ಬಾಕಿ ಕಷ್ಟ ಏನೂ ಇಲ್ಲ, ಬಲೆ ಕಾಯಿಲೆಯ ರೂಪ ಇರಬಹುದು, ಆದರೆ ದುಃಖ ಕಿಂಚಿತ್ತೂ ಇಲ್ಲ. ಪರದಾದಿ ನಿರ್ಮಲ್ ಶಾಂತ ದಾದಿ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಇವರು ತುಂಬ ಮುಗುಳ್ನಗ್ತಿರ್ತಾರೆ, ಎಲ್ಲರಿಗೂ ದೃಷ್ಟಿ ಕೊಡಿ, ಒಳ್ಳೆಯದು. ವರದಾನ, ಬಾಹ್ಯಮುಖಿ ಚತುರತೆಯಿಂದ ಮುಕ್ತರಾಗಿರುವಂತಹ ತಂದೆಗೆ ಪ್ರಿಯರು ಸತ್ಯವಾದ ವ್ಯಾಪಾರಸ್ಥರಾಗಿರಿ. ಬಾಹ್ಯಮುಖಿ ಚತುರತೆಯಿಂದ ಮುಕ್ತರಾಗಿರುವಂತಹ ತಂದೆಗೆ ಪ್ರಿಯರು ಸತ್ಯವಾದ ವ್ಯಾಪಾರಸ್ಥರಾಗಿರಿ. ವರದಾನದ ವಿಶ್ಲೇಷಣೆ. ಬಾಬ್ದಾದರವರಿಗೆ ಪ್ರಪಂಚದ ಬಾಹ್ಯಮುಖಿ ಚತುರತೆ ಇಷ್ಟ ಆಗುವುದಿಲ್ಲ. ಹೇಳಲಾಗತ್ತೆ ಬೋಲಾ ಭಗವಂತ ಎಂದು. ಚತುರ್ ಸುಜಾನ್ ಶಿವ ತಂದೆಗೆ ಮುಗ್ಧ ಮಕ್ಕಳೇ ಇಷ್ಟ ಆಗ್ತಾರೆ. ಪರಮಾತ್ಮನ ಡೈರೆಕ್ಟರಿಯಲ್ಲಿ ಮುಗ್ಧ ಮಕ್ಕಳೇ ವಿಶೇಷ ವಿ I Ps ಆಗಿದ್ದಾರೆ. ಯಾರ ಮೇಲೆ ಪ್ರಪಂಚದವರ ಕಣ್ಣು ಬೀಳುವುದಿಲ್ಲ, ಅವರೇ ತಂದೆಯ ಜೊತೆ ವ್ಯಾಪಾರ ಮಾಡಿ ಪರಮಾತ್ಮನ ನಯನಗಳ ನಕ್ಷತ್ರಗಳಾಗಿದ್ದೀರಾ. ಮುಗ್ಧ ಮಕ್ಕಳೇ ಹೃದಯದಿಂದ ಹೇಳುತ್ತೀರಾ ನನ್ನ ಬಾಬಾ ಎಂದು. ಈ ಒಂದು ಸೆಕೆಂಡಿನ ಒಂದು ಮಾತಿನ ಜೊತೆ ಲೆಕ್ಕವಿಲ್ಲದಷ್ಟು ಖಜಾನೆಗಳ ವ್ಯಾಪಾರ ಮಾಡುವಂತಹ ಸತ್ಯವಾದ ವ್ಯಾಪಾರಿಗಳಾಗಿದ್ದೀರಾ. ಸ್ಲೋಗನ್: ಸರ್ವರ ಸ್ನೇಹ ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಬಾಯಿಂದ ಸದಾ ಮಧುರವಾದ ಮಾತುಗಳನ್ನು ಮಾತನಾಡಿರಿ. ಸರ್ವರ ಸ್ನೇಹ ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಬಾಯಿಂದ ಸದಾ ಮಧುರ ಮಾತುಗಳನ್ನೇ ಮಾತನಾಡಿ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ.
ಯಾರು ಸದಾ ತಂದೆಯ ನೆನಪಿನಲ್ಲಿ ಲವಲೀನ ಅಂದರೆ ಅರ್ಥ ಸಮಾವೇಶವಾಗಿರುತ್ತಾರೆ, ಅಂತಹ ಆತ್ಮಗಳ ನಯನಗಳಲ್ಲಿ, ಬಾಯಿಯಲ್ಲಿ, ಪ್ರತಿ ಮಾತಿನಲ್ಲಿ ತಂದೆ ಸಮಾವೇಶವಾಗಿರುವ ಕಾರಣ ಶಕ್ತಿ ಸ್ವರೂಪಕ್ಕೆ ಬದಲಾಗಿ ಸರ್ವಶಕ್ತಿವಂತರಾಗಿ ಕಂಡುಬರುತ್ತಾರೆ. ಹೀಗೆ ಆದಿ ಸ್ಥಾಪನೆಯಲ್ಲಿ ಬ್ರಹ್ಮರವರ ರೂಪದಲ್ಲಿ ಸದಾ ಶ್ರೀಕೃಷ್ಣ ಕಂಡುಬರುತ್ತಿದ್ದರು, ಹಾಗೆಯೇ ತಾವು ಮಕ್ಕಳ ಮೂಲಕ ಸರ್ವಶಕ್ತಿವಂತ ತಂದೆ ಕಂಡುಬರುತ್ತಾರೆ. ವಿಶೇಷ ಸೂಚನೆ: ಇಂದು ತಿಂಗಳ ಮೂರನೇ ಭಾನುವಾರ ಎಲ್ಲ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷ ಯೋಗ ಅಭ್ಯಾಸದ ಸಮಯದಲ್ಲಿ ತಮ್ಮ ಪೂರ್ವಜತನದ ಸ್ವಮಾನದಲ್ಲಿ ಸ್ಥಿತರಾಗಿ ಕಲ್ಪವೃಕ್ಷದ ಜಡದಲ್ಲಿ ಕುಳಿತು ಪೂರ್ತಿ ವೃಕ್ಷಕ್ಕೆ ಶಕ್ತಿಶಾಲಿ ಯೋಗದ ದಾನ ಮಾಡಬೇಕು. ತಮ್ಮ ವಂಶಾವಳಿಗೆ ದಿವ್ಯ ಪಾಲನೆ ಕೊಡಬೇಕು. ಓಂ ಶಾಂತಿ.